ನೋಡಿದ್ವಿ ಡಿ ಬಾಸ್ ಅವ್ರದ್ದು ಎಲ್ಲ ಕಡೆ ಮೆಚ್ಚುಗೆ ಬರ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ?
ಖುಷಿ ಅನಿಸ್ತಿದೆ ತುಂಬ. ಯಾಕೆ ಅಂತ ಹೇಳಿದ್ರೆ, ಕ್ರಾಂತಿ ಆದಮೇಲೆ ಸ್ವಲ್ಪ ಚೇಂಜ್ ಓವರ್ ಬೇಕು ಅಂತ ಕೇಳ್ತಿದ್ರು ಪ್ರತಿಯೊಬ್ಬರು ಇಡೀ ಕರ್ನಾಟಕ. ಚೇಂಜ್ ಓವರ್ ಅಲ್ಲ, ಅದಕ್ಕಿಂತ 10 ಪಟ್ಟರಷ್ಟು ಖುಷಿ ತೊಗೊಂಬಂದ್ಕೊಟ್ಟಿದೆ ಎಲ್ಲ ಫ್ಯಾನ್ಸ್ಗೂ. ಏನು ಇಲ್ಲ ಅನ್ನಂಗಿಲ್ಲ ಈ ಸಿನಿಮಾದಲ್ಲಿ, ಎಲ್ಲ ಇದೆ, ಎಲ್ಲ ಎಲಿಮೆಂಟ್ಸ್ ಇದೆ.
ಎಂಟ್ರಿ ಸೀನ್ ನೋಡಿ ಎಷ್ಟು ಇಷ್ಟಪಟ್ರಿ ಸರ್? ಎಂಟ್ರಿ ಸೀನು,
ಎಂಟ್ರಿ ಆಗಿರ್ಬೋದು, ಎಕ್ಸಿಟ್ ಆಗಿರ್ಬೋದು, ಎಲ್ಲ ಕಡೆ ವಾವ್ ಅನ್ಸುತ್ತೆ, ಗೂಸ್ ಬಂಪ್ಸ್ ಬರುತ್ತೆ. ಪ್ರತಿ ಶಾಟ್ ಕೂಡ ಅಷ್ಟೇ ಗೂಸ್ ಬಂಪ್ಸ್ ಬರುತ್ತೆ.
ಎಲ್ಲ ಕಡೆ ಫೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಫೈಟ್ಸ್ ಬಗ್ಗೆ, ಸೆಕೆಂಡ್ ಹಾಫ್ ಫೈಟ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ.
ಸೆಕೆಂಡ್ ಹಾಫ್ ಅಲ್ಲಿ ಒಂದು ಫೈಟ್ ಬರುತ್ತಲ್ಲ, ಬಾಯಲ್ಲಿ ಹಿಡ್ಕೊಂಡು ಸಾಯಿಸೋಂಥದ್ದು, ಅದು ನೆಕ್ಸ್ಟ್ ಲೆವೆಲ್ ಇದೆ. ಇವತ್ತವರೆಗೂ ಇಂಡಸ್ಟ್ರಿ ಯಾರು ಮಾಡಿರ್ಲಿಲ್ಲ. ತರುಣಣ್ಣ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ 100 ಸಲ ಯೋಚನೆ ಮಾಡ್ತಾರೆ. ಅದಕ್ಕೆ ಇದೇ ಈ ಸಿನಿಮಾ ಒಂದು ಕಾರಣ ಆಗುತ್ತೆ. ಈ ಸಿನಿಮಾ ಬಂದು ಎಲ್ಲರೂ ನೋಡಿ ಯಾರು ಒಂದು ಕಲಿತಾರೆ.
ಬಾವಿ ಫೈಟ್ ಎಲ್ಲ Ram Lakshman sir first time Kannada ಇಂಡಸ್ಟ್ರಿಯಲ್ಲಿ ಆ ಥರ ಫೈಟ್ ಮಾಡಿಸಿರೋದು, ಅದು ಹೆಂಗೆ?
ನೀವು ಹೇಳೋಕ್ಕಿಂತ ಮುಂಚೆ ಅದನ್ನ ನಾನು ಹೇಳಿದೆ, ಇಂಡಸ್ಟ್ರಿಲಿ ಇವತ್ತವರೆಗೂ ಯಾರೂ ಮಾಡಿರಲಿಲ್ಲ ಈ ಥರ ಫೈಟ್ಸು. ಈ ಇಂಡಸ್ಟ್ರಿಗೆ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಚಾರ್ಮು. ಇನ್ನೂ ಬೇರೆ ನಿರ್ದೇಶಕರುಗಳು ಕಾಯ್ತಾ ಇರ್ತಾರೆ ಬೇರೆ ಥರ ಯಾವ ಫೈಟ್ ಮಾಡ್ಬೋದು ಅಂತ.
ಇದರಲ್ಲಿ ಒಂದ್ ಕಡೆ ಡಿ ಬಾಸ್ ಖುಷಿ ಆದ್ರೆ ಇನ್ನೊಂದ್ ಕಡೆ ರಾಧನಾರಾಮ್ ಅವರು ಡೆಬ್ಯೂ ಮಾಡಿಸಿದ್ದಾರೆ ಮಾಲಾಶ್ರೀ ಮೇಡಮ್, ಅದೆಷ್ಟು ಖುಷಿ ಆಯ್ತು
ತುಂಬ ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ಮಾಲಾಶ್ರೀ ಮೇಡಮ್ ಒಂದು ಲೆಜೆಂಡ್ರಿ ಆಕ್ಟ್ರೆಸ್ ಆಲ್ರೆಡಿ ಪ್ರೂವ್ ಆಗಿಬಿಟ್ಟಿದೆ. ಅವ್ರ ಮಗಳು ಇವತ್ತು ಇಂಡಸ್ಟ್ರಿಗೆ ಬಂದಿರೋದು, ಅದು ಮೊದಲನೇ ಸಿನಿಮಾ ನಮ್ಮ ಬಾಸ್ ಜೊತೆ ಮಾಡಿರೋದು, ತುಂಬ ಖುಷಿ ಕೊಡ್ತು. ಆಲ್ the best, ಒಳ್ಳೇದಾಗಲಿ ಅವ್ರು.
ಸರ್. ಇನ್ನೊಂದು ಒಂದ್ ಕಡೆ ಒಂದು ಉತ್ತಮ ಚಿತ್ರ ಹೋಗ್ತಾ ಇದೆ ಅಂದ್ರೆ ಕೆಲವೊಬ್ರು ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಕ್ರಾಂತಿದು ಇದನ್ನ ರಿವ್ಯೂ ತಗೊಂಡ್ಬಿಟ್ಟು ಇದಕ್ಕೆ ಹಾಕ್ತಾ ಇದ್ದಾರೆ ಕಾಟೇರಾಗೆ. ಅದಕ್ಕೆಲ್ಲ ಏನು ಉತ್ತರ ಕೊಡ್ತೀರಾ ನೀವು ಆಸ್ ಎ ಫ್ಯಾನ್ ಆಗಿ?
ಜನರೇನು ಹೇಳ್ರಲ್ಲ ಸರ್, ಇವತ್ತು ತುಂಬ ಫಾಸ್ಟ್ ಫಾರ್ವರ್ಡ್ ಆಗಿದೆ. ಇವತ್ತು ಸೆಕೆಂಡ್ ಸೆಕೆಂಡಲ್ಲಿ ನೋಡ್ತಾ ಇರ್ತಾರೆ, ಸೆಕೆಂಡ್ ಸೆಕೆಂಡಲ್ಲಿ ಅಪ್ಡೇಟ್ ಹೋಗ್ತಾ ಇರುತ್ತೆ ಸೋಷಿಯಲ್ ಮೀಡಿಯಾನಲ್ಲಿ. ದಯವಿಟ್ಟು ಅದನ್ನ ನಾನು ಮೊನ್ನೆನೂ ಕೂಡ ಯಾವುದೋ ಒಂದು ಚಾನಲಲ್ಲಿ ಹೇಳ್ತಾ ಇದ್ದೆ, ದಯವಿಟ್ಟು ಈ ಪೈರಸಿ ಮಾಡೋದು, ಈ ರಾಂಗ್ ಇನ್ಫಾರ್ಮೇಷನ್ ತಲುಪಿಸೋದು, ಈ ಬೇರೆ ರಿವ್ಯೂ ಎತ್ತಿ ಈ ಸಿನಿಮಾಗೆ ಹಾಕೋದು, ಇದೆಲ್ಲ ದಯವಿಟ್ಟು ಯಾರು ಮಾಡಬೇಡಿ. ಮಾಡಿದ್ರೆ ಅಂತೂ ಸೀರಿಯಸ್ ಆಗಿ ಇವತ್ತು ಹೇಳ್ತಾ ಇದ್ದೀನಿ, ನಿಂಬೆಹಣ್ಣಾಗಿ ಹೋಗ್ತೀರಾ, ನೀವೆಲ್ಲರೂ ನಿಂಬೆಹಣ್ಣಾಗಿ ಹೋಗ್ತೀರಾ. ದಯವಿಟ್ಟು ಇದೆಲ್ಲ ಯಾರು ಮಾಡಿ ನಿಮ್ಮ ಲೈಫ್ಗಳು ಹಾಳು ಮಾಡ್ಕೊಂಬೇಡಿ. ಒಂದೊಳ್ಳೆ ಸಿನಿಮಾ, ಕನ್ನಡ ಸಿನಿಮಾ ನೀವುಗಳೇ ತುಳಿತಾ ಇದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವೆಲ್ಲ ಕನ್ನಡಿಗರಾಗಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಬಂದು ಸಿನಿಮಾ ನೋಡಿ ಒಳ್ಳೇದಾಗ್ಲಿ ಅಂತ ಬಯಸಿ.
ಸರ್, ಲಾಸ್ಟ್ ಒಂದು ಕ್ವಶನ್ ಪರ್ಸ್ನಲ್ಲು, ಬಿಗ್ ಬಾಸ್ ಇಂದ ಹೊರಗಡೆ ಬಂದಾದ್ಮೇಲೆ ನಿಮ್ಗೆ ಯಾವ್ದಾರ ಆಫರ್ಗಳು ಬರ್ತಾ ಇದಾವ?
ಓಕೆ ಓಕೆ, ಒಳ್ಳೇದಾಗ್ಲಿ. ಬರೀ ಕಾಟೇರ ಬಗ್ಗೆ ಮಾತಾಡಕ್ ಬಂದಿದ್ದೀವಿ. ಆಲ್ the best ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.